ಆತ್ಮೀಯ ಸ್ಪರ್ಧಾರ್ಥಿಗಳೆಲ್ಲರಿಗೂ ಇಂದಿನ ತರಗತಿಗೆ ಸ್ವಾಗತ. ಇಂದಿನ ತರಗತಿಯಲ್ಲಿ ಪ್ರಮುಖವಾಗಿ ಅನುದಾನಿತ ಒಂದು ಶಾಲಾ ಕಾಲೇಜಿಗೆ ಸಂಬಂಧಿಸಿದಂತೆ ಮಾತನಾಡ್ತಿದ್ದೀನಿ. SVN Ningoji ಕಾಲೇಜಿನಲ್ಲಿ PU college ಉಪನ್ಯಾಸಕರ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಸೊ ಅದರ ಸಂಪೂರ್ಣ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ತಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಹೋಗ್ತಾ ಇರ್ತೀನಿ. ನೋಡಿ ಸ್ನೇಹಿತರೆ, ಪ್ರಮುಖವಾಗಿ SVN Ningoji ಪದವಿ ಪೂರ್ವ ಕಾಲೇಜು ಅಂತಕ್ಕಂಥದ್ದು ಇದು ಒಂದು ಅನುದಾನಿತಕ್ಕೆ ಒಳಪಟ್ಟಿರ್ತಕ್ಕಂಥ ಕಾಲೇಜು. ಇದರಲ್ಲಿ ಬೋಧಕ ಹುದ್ದೆಗಳು ಏನಪ್ಪ, ಉಪನ್ಯಾಸಕ ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಅದಕ್ಕೆ ಸಂಬಂಧಿಸಿದಂತೆ ನೋಡಿ ಇಲ್ಲಿ ಇದು ಕಾಲೇಜ್ ಬಂದ್ಬಿಟ್ಟು ಕೊಪ್ಪಳ ಜಿಲ್ಲೆಯಲ್ಲಿ ಕಂಡು ಬರ್ತಕ್ಕಂಥ ಒಂದು ಕಾಲೇಜು, ಕೊಪ್ಪಳದಲ್ಲಿ ಕಂಡು ಬರ್ತದೆ. ಕಾಲೇಜಿನ ಅಡ್ರೆಸ್ ಬಂದ್ಬಿಟ್ಟು SA Ningoji ಪದವಿ ಮತ್ತು ಪದವಿ ಪೂರ್ವ ಕಾಲೇಜು, ಕೋಳೂರು ರಸ್ತೆ, ಕೊಪ್ಪಳ ಅಂತ ಹೇಳಿ ಕರೀತಾರೆ. ಅಥವಾ ಸಂಕನಗೌಡರು ಬುಕ್ ಸ್ಟಾಲ್, ಕಿನ್ನಾಳ ರಸ್ತೆ, ಕೊಪ್ಪಳ ಅಂತೇಳಿ ಈ ಅಡ್ರೆಸ್ದಲ್ಲಿ ತಮಗೆ ಈ ಕಾಲೇಜಿನ ಒಂದು ಮಾಹಿತಿಗಳು ಲಭ್ಯವಾಗಿರ್ತಕ್ಕಂಥದ್ದು ಕೊಪ್ಪಳದಲ್ಲಿ. ಈಗ ಮುಂದುವರೆದು ಬಿಟ್ಟು ಪ್ರಮುಖವಾಗಿ ಯಾವೆಲ್ಲ ಹುದ್ದೆಗಳು ಖಾಲಿ ಇದ್ದಾವೆ ಅಂತಕ್ಕಂಥನ್ನ ನೋಡೋದಾದರೆ, ಕನ್ನಡ ಹುದ್ದೆ ಒಂದು ಇದೆ, ಇಂಗ್ಲೀಷ್ ಒಂದು, ಸಮಾಜಶಾಸ್ತ್ರ ಒಂದು, ಇತಿಹಾಸ ಒಂದು, ಶಿಕ್ಷಣಶಾಸ್ತ್ರ ಒಂದು, ಭೌತಶಾಸ್ತ್ರ, ಸಸ್ಯಶಾಸ್ತ್ರ, ಪ್ರಾಣಿಶಾಸ್ತ್ರ, ಭೂಗೋಳಶಾಸ್ತ್ರ, ವಾಣಿಜ್ಯಶಾಸ್ತ್ರ ಮೂರು ಹುದ್ದೆಗಳು ಖಾಲಿ ಇದೆ ನೋಡಿ ಸ್ನೇಹಿತರೆ. ನಂತರ ಕಂಪ್ಯೂಟರ್ಗೆ ಸಂಬಂಧಿಸಿದಂತೆ ಒಂದು ಹುದ್ದೆ ಖಾಲಿ ಇದೆ. ಸೊ ಅದರದ ಮುಂದುವರೆದು ಅದಕ್ಕೆ ಸಂಬಂಧಿಸಿದಂತೆ ವಿದ್ಯಾರ್ಹತೆಯನ್ನು ಕೇಳಿದ್ದಾರೆ. MA ಆಗಿರಬೇಕು, ಎಲ್ಲದಕ್ಕೂ MA, KSET, net ಅಥವಾ PhD. MA compulsory ಆಗಿರಬೇಕು, ಮ್ಯಾಂಡೇಟರಿ. ಅದರ ಜೊತೆ ಕೆಸೆಟ್ಟು, ನೆಟ್ಟು, PhD ಈ ಮೂರರಲ್ಲಿ ಒಂದಾಗಿದ್ರೆ ಅವರಿಗೆ ಅವಕಾಶ ಇರ್ತಕ್ಕಂಥದ್ದು ಪ್ರತಿಯೊಂದಕ್ಕೂ. ಸೊ ಕಲಾ ವಿಭಾಗಕ್ಕೆ ಸಂಬಂಧಿಸಿದಂತೆ ಕನ್ನಡ, ಇಂಗ್ಲೀಷು, ಸೋಷಿಯಾಲಜಿ, ಹಿಸ್ಟ್ರಿ, ಎಜುಕೇಷನ್ಗೆ ಸಂಬಂಧಿಸಿದಂತೆ MA ಆಗಿರಬೇಕು. ಸೊ ಇತರೆ ಶಿಕ್ಷಣ ಭೌತಶಾಸ್ತ್ರ, ಸಸ್ಯಶಾಸ್ತ್ರ, ಪ್ರಾಣಿಶಾಸ್ತ್ರ, ಭೂಗೋಳಶಾಸ್ತ್ರ ಮತ್ತು ಕಂಪ್ಯೂಟರ್ಗೆ ಸಂಬಂಧಿಸಿದಂತೆ MSc, MCom, MCA ಆಗಿದ್ದವರಿಗೆ ಅವಕಾಶಗಳು. ಅದರ ಜೊತೆಗೆ ಕಂಪಲ್ಸರಿ PhD, KSET, net ಆಗಿರ್ಬೇಕಂತಕ್ಕಂಥದ್ದು. So ಇದು ಅನುದಾನಕ್ಕೆ ಒಳಪಟ್ಟಿರ್ತಕ್ಕಂಥ ಕಾಲೇಜು ಅಂತಕ್ಕಂಥದ್ದು ತಿಳಿದು ಬರ್ತದೆ. ಆದರೆ ಇವರು ನೇಮಕಾತಿ ಮಾಡ್ತಿರೋದು ಆ ಅನುದಾನಿತ ಕಾಲೇಜು ಒಳಗಡೆ ಪರ್ಮನೆಂಟ್ ಫ್ಯಾಕಲ್ಟಿಗಳನ್ನು ನೇಮಕಾತಿ ಮಾಡ್ಕೊತಿದ್ದಾರೋ ಅಥವಾ ಸದ್ಯದಲ್ಲೇ ಅವ್ರನ್ನ ಗೆಸ್ಟ್ ಫ್ಯಾಕಲ್ಟಿಯಾಗಿ ತೊಗೊಂಡ್ಬಿಟ್ಟು ನಂತರದಲ್ಲಿ ಅವ್ರನ್ನ ಪರ್ಮನೆಂಟ್ ಮಾಡ್ಕೊಳ್ಳೋ ಒಂದು ಯೋಜನೆ ಇದೆಯೋ, ಅದರ ಕುರಿತು ಯಾವುದೇ ಇನ್ಫಾರ್ಮೇಷನ್ ಇಲ್ಲ. ಸೊ ಮುಂದುವರೆದು ಬಂದ್ಬಿಟ್ಬಿಟ್ಟು B.Ed ಆದ ಅಭ್ಯರ್ಥಿಗಳಿಗೂ ಆದ್ಯತೆ ನೀಡಲಾಗುವುದು ಅಂತ ಹೇಳಿದ್ದಾರೆ. ಆಸಕ್ತ ಅಭ್ಯರ್ಥಿಗಳು 10-1-2021ರ ಒಳಗಾಗಿ ಇದು ಇಲ್ಲಿ ಇಮೇಲ್ ಅಡ್ರೆಸ್ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ, ಇಲ್ಲಿ ಇಮೇಲ್ ಅಡ್ರೆಸ್ ಕೊಟ್ಟಿದ್ದಾರೆ ಅಥವಾ ಈ ಫೋನ್ ನಂಬರ್ಗಳಿದೆ. ಫೋನ್ ನಂಬರ್ಗಳಿಗೆ ತಮ್ಮ ಬಯೋಡಾಟಾವನ್ನು ಕಳಿಸ್ಬಿಟ್ಟು.
ತಾವು ಈ ಹುದ್ದೆಗಳಿಗೆ ಸೇರ್ತಕ್ಕಂಥ ಒಂದು ಅವಕಾಶ ಇರ್ತಕ್ಕಂಥದ್ದು. ಸ್ನೇಹಿತರೆ, ಪ್ರಮುಖವಾಗಿ ನೋಡಿ, ಇಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಸಾಕಷ್ಟು ಅನುದಾನಿತ ಶಾಲೆಗಳಿಗಿರ್ಬೋದು, ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ, ಕಾಲೇಜು, ಪದವಿ, ಸಾಕಷ್ಟು ಒಂದು ಇನ್ಫಾರ್ಮೇಷನ್ಸ್ನ ಕೊಡ್ತಾ ಇದ್ದೀವಿ. ಮುಂದೆ ಬರ್ತಕ್ಕಂಥ ಒಂದು ನೇಮಕಾತಿಗಳ ಕುರಿತು ಸಾಕಷ್ಟು ಮಾಹಿತಿಯನ್ನು ತಮ್ಮೆಲ್ಲರಿಗೂ ನೀಡ್ತಾ ಇರ್ತೀವಿ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಆಗಿರ್ತಕ್ಕಂಥ First KPSC YouTube ಚಾನಲ್ನ ತಾವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಮ್ಮ ಫ್ರೆಂಡ್ಸ್ಗಳಿಗೂ ಸಹ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಕೇಳಿ. ಹಾಗೆ ಲೈಕ್ನ ನಮ್ಮ ಒಂದು ಪ್ರತಿಯೊಂದು ವಿಡಿಯೋಗೂ ತಾವುಗಳು ಲೈಕ್ ಕೊಟ್ಟರೆ ನಮಗೆ ಮುಂದಿನ ಕಂಟೆಂಟ್ ಬಗ್ಗೆ ವಿಶೇಷವಾಗಿ ನಾವು ಹುಡುಕ್ಬಿಟ್ಟು ತಮ್ಮೆಲ್ಲರಿಗೂ ತಿಳಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.